ದೇವನ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ನಾವೆಲ್ಲ. ದೇವನ ಮನೆಯಿದು ಈ ಜಗವೆಲ್ಲ. ಇಷ್ಟೇ ವರುಷ, ಇಷ್ಟೇ ದಿವಸ ಇರಬೇಕೆಂಬುವ ಕಟ್ಟು ಕರಾರು, ಏನಿಹುದೇನು ಅರಿತವರಾರು? ದೇವನ ಮನೆಯಿದು ಈ ಜಗವೆಲ್ಲ. ಈಗಲೇ ಬಿಡುವೆನೆ ಬಿಡಬೇಕಷ್ಟೇ, ನಾವಾಗಿಯೇ ಸಹ ಬಿಡಬಹುದಷ್ಟೇ. ನಾನೇ ಕಟ್ಟಿಸಿದೆ, ನಾನೇ ಮೆತ್ತಿಸಿದೆ ಎನ್ನುವುದೆಲ್ಲವೂ ಜಂಬದ ಸೊಲ್ಲು. ಅಂತ್ಯಕ್ಕೆ ತೋರುವುದು ಈ ನುಡಿ ಜೊಳ್ಳು. ದೇವನ ಮನೆಯಿದು ಈ ಜಗವೆಲ್ಲ. ನಮ್ಮಯ ದಿನಗಳು ಮುಗಿಯುತ್ತ ಬರಲು ಬಿಡುವೆಂದೀಶನು ಆಜ್ಞಾಪಿಸಲು, ನಾ ಬಿಡಲಾರೆನೋ ಇನ್ನೂ ಇರುವೆನೋ ಎಂದರೆ ನಡೆಯದೋ ಈ ಪ್ರತಿಕಾರ. ಬಿಡಿಸುವದಿರಿಸುವುದು ಅವನಧಿಕಾರ. ದೇವನ ಮನೆ ಇದು ಈ ಜಗವೆಲ್ಲ. ಇಷ್ಟಹನು ಕೊಟ್ಟಿಹುದು ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತಿ ಸ್ಮರಣೆ. ಹಿಡಿದರೆ ಒಳ್ಳಿತು, ಬಾಡಿಗೆ ಸಲ್ಲಿತು, ಹಿಡಿದರೆ ಒಳ್ಳಿತು, ಬಾಡಿಗೆ ಸಲ್ಲಿತು, ಈ ನಮ್ಮಿರವಿದು ದೇವನಾಸ್ತಿ. ಈ ಜಗವೆಲ್ಲ ದೇವನ ವಸತಿ, ದೇವನ ಮನೆಯಿದು ಈ ಜಗವೆಲ್ಲ. ಬಾಡಿಗೆದಾರರು, ಬಾಡಿಗೆದಾರರು ನಾವೆಲ್ಲ. ದೇವನ ಮನೆಯಿದು, ದೇವನ ಮನೆಯಿದು, ದೇವನ ಮನೆಯಿದು ಈ ಜಗವೆಲ್ಲ.